ನಮಸ್ಕಾರ, ಹೇಳಿಮ್ಮ ಗಂಗಮ್ಮ,
ನಮಸ್ಕಾರ ಸ್ವಾಮಿ.
ಹೇಳಿ,
Thanks. ಯಾರು ಕೇಳ್ಬಿಟ್ಟು ನಮ್ಗೆ ಓದಕ್ ಬರಲ್ಲ, ಅದಕ್ಕೆ ನಂಬರ್ ತಗೊಂಡೆ ಮಾತಾಡೋಣ ಅಂತ ಅಂದ್ಬಿಟ್ಟು. ಸ್ವಲ್ಪ ಮನೆ ಸಮಸ್ಯೆ ಇದೆ ಸ್ವಾಮಿ.
ಏನಾಗ್ತಿದೆ?
ಏನಂದ್ರೆ ಸ್ವಲ್ಪ ಆರೋಗ್ಯ ಸರಿಗಿರಲ್ಲ.
ಎಷ್ಟು ನಿಮ್ಮ ವಯಸ್ಸು?
ಇದೆ ಸ್ವಾಮಿ,
ಹಾ
ಎಪ್ಪತ್ತರ ಎಪ್ಪತ್ತೊಂಬ ಅರವತ್ತೊಂಬತ್ತಾಗಿದೆ.
ಹಾ, ಯಾವಾಗಿಂದ ಆರೋಗ್ಯ ಸರಿ ಇಲ್ಲ?
ಹ್ಮ್ ತುಂಬಾ ವರ್ಷದಿಂದ ನಾನು ಸೊಂಟ ನೋವು ಸ್ವಾಮಿ, ಸೊಂಟ ನೋವು, ಎದೆ ಉರಿ, ಕೈ ಕಾಲು ಸುತ್ತು, ತಲೆ ಸುತ್ತು
ಹ್ಮ್
ಬರ್ತದೆ.
ಶುಗರ್ ಇದೆಯಾ?
ಇಲ್ಲ ಸ್ವಾಮಿ, ಶುಗರು ಬಿ ಪಿ ಏನಿಲ್ಲ.
ಹಾ, ಅದಕ್ಕೇನೆ ನಿಮ್ಗೆ ಈ ತರ ಎಲ್ಲ ಆಗ್ತಾ ಇರೋದು. ಶುಗರ್ ಬಿ ಪಿ ಬಂದಿದ್ರೆ ಹೋಗ್ಲಿ ಬಿಡಪ್ಪ ಶುಗರ್ ಬಿ ಪಿ ಅಂತ ಸುಮ್ಮನೆ ಆಗ್ತಿದ್ರಿ.
ಹಾ
ಹಾ ಹಾ,
ಹಾ ಹ್ಮ್
ನೀವಿರೋ ಅಂತ ಮನೆ ಬದಲಾಯಿಸಿ, ಮನೆ ಸರಿ ಇಲ್ಲ, ಬಹಳ ಹಳೇದಾಗಿದೆ ಮನೆ. ನಿಮ್ಮ ಮಕ್ಕಳು ಎಲ್ಲ ಇದ್ದಾರೆ ನೋಡಿ, ಆ ಮನೇಲಿ ಹೋಗಿ ಇರ್ರಿ, ಈ ಮನೇಲಿ ಇರಬೇಡಿ.
ಇರ್ಬೇಕು ಸ್ವಾಮಿ. ಹಾ
ನಿಮ್ಮ ಮಕ್ಕಳೆಲ್ಲ ಇದ್ದಾರಲ್ವಾ, ಹೊಸ ಮನೆ, ಆ ಮನೇಲಿ ಹೋಗಿರಿ, ಈ ಮನೇಲಿ ಇರಬೇಡಿ.
ಹಾ ಹಾ ಇದು ಸ್ವಾಮಿ ಎಷ್ಟು ವರ್ಷ ಆಗಿರ್ಬೋದು ಈ ಮನೆಗೆ?
ಈ ಮನೆ ಬಿಟ್ಬಿಡಿ. ಈ ಮನೆಗೆ ಆಗಿದೆ ಒಂದ್ ಮೂವತ್ ನಲ್ವತ್ತು ವರ್ಷದ ಮೇಲಾಗಿದೆ.
ಹೌದಾ?
ಒಳ್ಳೇದಾಗ್ಲಿ ನಿಮ್ಗೆ.
ಹ್ಮ್.